ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೇನೆ. ನಾನು ಆರಾಮದೇನಿ. ಇವತ್ತಿನ ಪೂಜೆ ಈ ರೀತಿ ಇತ್ತು. ಟೈಮ್ ಹನ್ನೆರಡು ಗಂಟೆ ಆಗೈತ್ರಿ. ಮಧ್ಯಾಹ್ನ ಮ್ಯಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಲಾಗ್ ಸ್ಟಾರ್ಟ್ ಯಾಕೆ ಮಾಡಿದ್ನಿ ಅಂತಂದ್ರೆ, ನಾನು ನನ್ನ ಕೆಲಸದೊಳಗೆ ನಾನು ಬ್ಯುಸಿ ಇದ್ದೆ ರೀ. ಮತ್ತು ಎಲ್ಲ ಫ್ರೆಶ್ ಅಪ್ ಆಗಿ ಕೆಲಸ ಅದು ಮಾಡ್ಕೊಳಕತ್ತಿದ್ನಿ. ಬಟ್ಟೆ ಅದು ಇದ್ದು ರೀ ಇನ್ನೂ ತೊಳಿವು. ಅಷ್ಟೊತ್ತನಗೋಡ್ದ ನಮ್ಮ ತಮ್ಮ ಬಂದ ರೀ. ನಮ್ಮ ಮಾಮನ ಹೆಂಡತಿ ಅದು ಬಂದಿತ್ತಂತ್ರಿ. ಅಂದ್ರೆ ನಮ್ಮ ನನಗೆ ಅಕ್ಕ ಆಗ್ಬೇಕು, ನಮ್ಮ ಅಕ್ಕ ಅದು ಬಂದಿದ್ರಂತ್ರಿ. ಹೀಗಾಗಿ ಮನೆಗೆ ಹೋಗುಣ ಬಾ ಅಂಥೇಳಿ ನಮ್ಮ ಅಕ್ಕನ ಮಗಳನ್ನ ಕರ್ಕೊಂಡು ಬಂದಿದ್ರಿ. ಮತ್ತು ಹೆಂಗಿದ್ರು ರೆಡಿ ಆಗಿದ್ದ ಇತ್ತಲ್ರಿ, ಮತ್ತೇನು ಹೋದ್ರಾತಂತಂದು ನಾ, ನಮ್ಮ ಪಾಪು, ನಮ್ಮ ಅಕ್ಕನ ಮಗಳು, ನಮ್ಮ ತಮ್ಮ ಅಷ್ಟರು ಕೂಡ ಬೈಕ್ ಮೇಲೆ ಹೋದಿವಿ ರೀ ನಾವು. ಈ ರೋಡ್ ಬಂದು ಅಂಬಿನಬಾವಿ ಸೌ ಅಂಬಿನಬಾವಿ ರೀ ಇದು ಸವದತ್ತಿ ರೋಡ, ಯಲ್ಲಂಗುಡಕ್ಕೆ ಹೋಗೋ ರೋಡ್ ರೀ ಅದು. ನಮ್ಮ ಊರ ಮೇಲೆ ಹಾದು ಹೋಗ್ಬೇಕು ರೀ ಯಲ್ಲಂಗುಡಕ್ಕೆ ಹೋಗ್ಬೇಕಂತಂದ್ರೆ. ಈಕಿನ ನೋಡ್ರಿ ನಮ್ಮ ಅಕ್ಕ ಮನೆಗೆ ಬಂದೀವಿ. ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕನ ಮಗಳು ನೈಟಿ ಹಾಕೊಂಡು ನಿಂತಾಕಿ ನನ್ನ ಒಡ ಹುಟ್ಟಿದ ಅಕ್ಕ ರೀ. ಇನ್ನು ಅಲ್ಲೆಲ್ಲ ಕಡ್ಡಿ ಗುಡ್ಡಕ್ಕೆ ಬಂದಿದ್ರಂತ್ರಿ ಯಾವುದೋ ಫಂಕ್ಷನ್ ಮೇಲೆ. ಅತ್ತ ನಮಗೂ ಒಟ್ಟು ಭೇಟಿಯಾಗಿ ಹೋದ್ರಾತಂತ ಹೇಳಿ ಬಂದ್ರಂತ ಇಲ್ಲೇ. ಅದಕ್ಕೆ ವಸ್ತಿ ಇರುವ ಅಂತ ಹೇಳಿದ್ವಿ ರೀ. ವಸ್ತಿ ಇರಂಗಿಲ್ಲ, ಯಾಕಂದ್ರೆ ಇವತ್ತು ಮುಸ್ಲಿಮ್ಸ್ ಹಬ್ಬ ಇತ್ತಲ್ಲ, ಹೀಗಾಗಿ ನಾನು ಇದ್ದೆ ಇಲ್ಲ, ನಾಳೆ ಬೆಳಿಗ್ಗೆ ಹೋಗಬೇಕು ಎಷ್ಟೊತ್ತಿದ್ರು ಅವ್ರ ಸ್ಕೂಲಿಗೆ ಅಂತ ಹೇಳಿ ಅಂದ್ರಿ. ಆಯ್ತು ಊಟ ಅದು ಮಾಡ್ಕೊಂಡು ಹೋಗುಂತ್ರಿ ಹಂಗಾರ ಅಂತಂದು ಸ್ವಲ್ಪ ಹೊತ್ತು ಕುಂತ್ವಿ ರೀ ನಾವು ಮಾತಾಡ್ಕೊತ. ಆಕಿ ಆಕಿ ಲೈಫ್, ಆಕಿ ಜೀವನ್ದಾಗ ಏನೇನು ಆಗತೈತೆ ಅದನ್ನ ಹೇಳತ್ತಿದ್ಲು, ನಾನು ನನ್ನ ಜೀವನ್ದಾಗ ಏನೇನು ಆಗತೈತಿ, ಹಿಂಗೆ ಹಿಂಗೆಲ್ಲ ಐತೆ ನೋಡುವ ಈಗ ಸದ್ಯ ಅಂತೇಳಿ ನಾ ಹೇಳತ್ತಿದ್ದೆ ರೀ. ಮಕ್ಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಳಕತ್ತಿದ್ರು. ಅವ್ವನೂ ಇದ್ದಿದ್ದಿಲ್ಲ, ಕೆಲ್ಸಕ್ಕೆ ಹೋಗಿದ್ದಳ್ರಿ. ಸಂಜೆ ಮುಂದೆ, ಸಂಜೆಕಲ್ರಿ ಮಧ್ಯಾಹ್ನ ಮ್ಯಾಗ ಬರ್ತಿದ್ಲು ರೀ ಆಕಿ. ನಾವು ಹೋಗತ್ತೀವಿ ಅಂತಂದಳ್ರಿ ನಮ್ಮ ಅಕ್ಕ. ಅದಕ್ಕೆ ಎಲ್ಲರೂ ಸೇರಿ ಊಟ ಗೀಟ ಮಾಡಿದ್ವಿ. ಊಟ ಆಗ್ಬೇಕಾದ್ರೆ ಎಂಡಿಗೆ ವಿಡಿಯೋ ಮಾಡೇನ್ರಿ ಅದನ್ನು, ರೊಟ್ಟಿ ಗಿಟ್ಟಿ ತಿನ್ನೋ ಮುಂದೆ ಮಾಡಲಿಲ್ಲ. ಇನ್ನು ಇವ್ರು ಊಟ ಮಾಡಿ ಹೊಂಟು ನಿಂತ್ರೆ ನನಗೆ ಧಾರವಾಡವರೆಗೂ ಬಾ, ನಮ್ಮ ಜುಬ್ಲಿ ಸರ್ಕಲ್ಲಿಗೆ ಬಸ್ ಹತ್ತಿಸಿ ಬರೋಂತೆ ಅಂದ್ರೆ ನಾವು ಅಲ್ಲೇ ಪಾಪುನೂ ಅದಾನ ಮತ್ತು ಅವ್ವನೂ ಇಲ್ಲ ಮನ್ಯಾಗ, ಇರ್ಲಿ ತಗೋವಾ ಅಂತಂದೆ. ನಮ್ಮ ತಮ್ಮನ ರೆಡಿ ಮಾಡಿದ್ವಿ. ನಮ್ಮ ತಮ್ಮ ಬಸ್ಸಿಗಾದ್ರೆ ಒಲ್ಲೆ, ನಾನು ಬೈಕ್ ಮೇಲೆ ಬಿಟ್ಟು ಬರ್ತೇನಂದ್ರಿ. ಬೈಕ್ ಮೇಲೆ ಅಷ್ಟೂರಿಗೆ ಆಗೋದಿಲ್ಲ ಅಂದರೂ ಕೇಳಲಿಲ್ಲ, ಬೈಕ್ ಮೇಲೆ ಹೊಂಟು ನಿಂತಾರ್ರಿ.
ಎಲ್ಲದ? ಹ್ಮ್ ಬಸ್ಸಿಗೆ ಹೋಗಂದ್ರ ಈ ಮನಿ ಹೊಂಟಾರ ನೋಡ್ರಿ ಬೈಕ್ನ್ಯಾಗ. ಹ್ಞೂ, ಹೋಗ್ರಿ ಆರಾಮ್ಸೆ. ಹಾ, ಬಾಯ್. ಬರ್ರಿ, ನಾವು ಮನೆಗೆ ಹೋಗ್ಬೇಕೀಗ. ಮನೆಗೆ ಹೋಗ್ತೇನಿ ಬಸ್ಸಿಗೆ ಹತ್ತಿ.
ನಾನು ಬಂದ ಬಿಟ್ಟೆ ರೀ ಅವ್ರು ಹೋದಿಂದ. ನಮ್ಮೂರು ಬಸ್ ಸ್ಟಾಪಿಗೆ ಬಂದೆ. ಬಸ್ ಒಳಗೆ ಹೋಗೈತಿಲ್ಲೋ ಗೊತ್ತಿಲ್ಲ ಅನ್ಕೊಂತ ನಿಂತಿದ್ದೆ. ಅಷ್ಟೊತ್ತು ಅನ್ಗೊಡ್ದ ಬಸ್ ಬಂತ್ರಿ. ಬರ್ರಿ ಈಗ ಬಸ್ನ್ಯಾಗ ಹತ್ತಿದೆ.
ನಮ್ಮ ಸ್ಟಾಪ್ ಬಂದರೂ ಅವರೇ ನಂದೇನು ಟಿಕೆಟ್ ತೊಗೊಲಿಲ್ಲ ರೀ, ಅಲ್ಲೇ ನಿಂತಿದ್ರು. ಸ್ಟಾಪಿಗೆ ಬಂದಿಂದನ ಮತ್ತು ಟಿಕೆಟ್ ತೊಗೋಕೆ ಬಂತು. ಅದ್ರಾಗ ಏನಾತಂದ್ರೆ ನಮ್ಮೂರು ಪಂಪೋಸಿಗೆ ಸ್ಟಾಪ್ ಇರ್ತೈತೆ ರೀ ಅದು. ಅವರು ಸ್ಟಾಪ್ ಮಾಡಲಿಲ್ಲ ರೀ. ನಮ್ಮ ಅಂಬಿನಬಾವಿ ಬಸ್ ಸ್ಟಾಪ್ ಬಿಟ್ರೆ ಕೆರೆ, ಆಮ್ಯಾಗ ಪಂಪೋಸ್. ನಮ್ಮ ಮನೆಯಿಂದನ ಎರಡು ಸ್ಟಾಪ್ ಹತ್ತತ್ತಾವೆ ರೀ. ಆದ್ರೆ ಅವ್ರು ಅಲ್ಲಿ ನಮ್ಮ ಮನೆ ಕಡೆ ಅದು ಸ್ಟಾಪ್, ಆ ಎರಡು ಸ್ಟಾಪಿಗೆ ಸ್ಟಾಪ್ ಮಾಡಲೇ ಇಲ್ಲ ರೀ ಅವ್ರು. ಡೈರೆಕ್ಟ್ ಮರೆವಾಡಕ್ಕನ ತೊಗೊಂಬಂದರು ರೀ ಅವ್ರು. ಸಿಟಿ ಬಸ್ಸನ ಇದು ಹಂಗೆ ಸ್ಟಾಪ್ ಮಾಡಕ್ಕೆ ಹೇಳಿ ಅಂದ ನನಗೆ ಅಂದ್ರೆ ಅದಕ್ಕೆ ನಾನು ಸ್ವಲ್ಪ ಅವ್ರಿಗೆ ಬಾಯ್ ಮಾಡಿದೆ ರೀ. ಇಷ್ಟು ವರ್ಷವೂ ಎಲ್ಲ ಸ್ಟಾಪ್ ಮಾಡ್ಕೊಂತ ಬಂದಾರ, ನೀವು ಅಷ್ಟೇ ಯಾಕೆ ಹಿಂಗೆ ಹೇಳ್ತೀರಿ, ನೀವು ಅಷ್ಟೇ ಮಾಡೋದಿಲ್ಲ ಯಾಕೆ ಅಂತೇಳಿ ಅವ್ರಿಗೆ ಸ್ವಲ್ಪ ಬಾಯ್ ಮಾಡಿ ನಾನು ನಡ್ಕೊತನ ಬಂದೀವಿ ರೀ. ಅಲ್ಲಿಂದನ ನಮ್ಮ ಪಾಪು ನಾನು ಬಿಸಿಲಾಗ ಮರೆವಾಡದಿಂದ ಮತ್ತು ಇನ್ನೂ ಸ್ವಲ್ಪ ಮುಂದೆ ಆಗ್ತೈತೆ ರೀ ನಮ್ಮ ಮನೆ. ಇಲ್ಲೇ ಐತೆ ನೋಡಿರಿ ನಮ್ಮ ಮನೆ, ಹೊಲದಾಗ ಐತ್ರಿ ಅದು ಮನೆ ನಮ್ಮದು. ನಮ್ಮದಂದ್ರೆ ನಮ್ಮದಲ್ರಿ ಸ್ವಂತ, ನಾವು ಬಾಡ್ಗೆ ಅದೇವೆ ರೀ. ಮತ್ತು ಸದ್ಯ ಎಲ್ಲಿ ಇರ್ತೇವೆ ಅದ ನಮ್ಮ ಮನೆ ಆಗ್ತೈತಲ್ರಿ. ಕೆಳಗೆ ಓನರ್ ಅದಾರ ರೀ ಅಲ್ಲೇ, ಮ್ಯಾಲೆ ಎರಡು ರೂಮ್ ಅದಾವೆ ರೀ. ರೂಮ್ ಅಂದ್ರೆ ಹಾಲ್, ಕಿಚನ್, ಒಂದು ಬೆಡ್, ಒಂದು ಬೆಡ್ರೂಮಿಂದ ಸಿಂಗಲ್ ಬೆಡ್ರೂಮಿಂದ ಒಂದು ಐತ್ರಿ. ನಾವು ಹಾಲ್ ಕಿಚನ್ ಐತಲ್ರಿ ಅಲ್ಲಷ್ಟು ಆ ರೂಮ್ನ್ಯಾಗ ಅದೇವೆ ರೀ ನಾವು. ಸುತ್ತಲೂ ಹೊಲ ಐತ್ರಿ. ಇದೊಂದು ಮನೆ ಐತ್ರಿ ಈಗ ಸದ್ಯ, ಮುಂದೆ ಆಗ್ಬೋದು ರೀ ಮನೆಗಳು. ಮೇನ್ ರೋಡ್ ಐತ್ರಿ, ಸವದತ್ತಿ ರೋಡ್. ಅಲ್ಲೇ ಅವನಾರ ಮನೆ ಕಡೆ ಹೋದಾಗ ಪ್ಯಾರ್ಲಕಾಯಿ ಮಾರತ್ತಿದ್ದರು ರೀ. ಪ್ಯಾರ್ಲಕಾಯಿ ತೊಗೊಂಬಂದೆ ರೀ, ಹತ್ತು ರೂಪಾಯ್ಗೆ ನಾಲ್ಕು ಅಂತ ಹೇಳಿ ತಿನ್ನೋ ಹಂಗಾಗಿ. ಇನ್ನು ನಮ್ಮ ಪಾಪು ಮನಿಗಾರ ಯಾಕೆ ಕರ್ಕೊಂಬರ್ತೀಯೋ ನಾನು ಅಂತಾನೆ ರೀ. ಮ್ಯಾಗ ಹತ್ತಿ ಬರಾಕೆ ಇಷ್ಟನ ಪಡೋದಿಲ್ಲ, ಯಾಕಂದ್ರೆ ಹುಡುಗರು ಯಾರೂ ಇರೋದಿಲ್ಲಲ್ರಿ ಇಲ್ಲಿ ಆಡಕ್ಕೆ. ಅದಕ್ಕೆ
ಬರ್ರಿ ಪ್ಯಾರ್ಲಕಾಯಿ ತೊಗೊಂಬಂತ ಹೇಳಿದ್ನಲ್ಲ ನೋಡ್ರಿ, ಮಸ್ತ್ ಫ್ರೆಶ್ ಅದಾವ್ರಿ.
ಇವು ಚಲೋ ಇಲ್ಲಿದಿ, ಅದಕ್ಕೆ ಬೇಡ ತಿನ್ ಹೆಚ್ಚಾತೇವಿ.
ಅಂದ್ರೆ ಒಂದು ಹೆಚ್ಚಿದ್ದೆ ರೀ ನಾನು ಅಲ್ಲಿ, ಆ ಸ್ವಲ್ಪ ಚಲೋ ಇಲ್ರಿ ಅದಕ್ಕೆ ಹೇಳತ್ತನ್ರಿ. ನಂಗೆ ಸ್ವಲ್ಪ ಕಾಯಿ ಮ್ಯಾಗ ಇಷ್ಟ ಆಗ್ತಾವ್ರಿ, ಅದಕ್ಕೆ ಕಾಯಿ ತಂದೆ ನಾನು. ಇನ್ನೊಂದು ಚಾಕು ಐತೆ ನೋಡಿ, ಅದನ್ನ ತೊಗೊಂಬರೋಗ
ಯಾಕ್ ಸಾಕು?
ಐತೆ ನೋಡಲ್ಲಿ, ಇಲ್ಲೇ ಐತೆ ನೋಡ.
ಎಲ್ಲ
ಬಾ ಹೆಚ್ಚ ಬಾ, ಮಸ್ತ್ ಅದ ನೋಡ್ರಿ, ಸೂಪರ್ ಅಲ್ರಿ?
ಉಪ್ಪು ಹಾಕ್ಲಾ?
ಹ್ಞೂ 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 ಸ್ವಲ್ಪ ಸ್ವಲ್ಪ ಹ್ಞೂ ಬಸ್ ಸಾಕು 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 ತೋ. ಹ್ಞೂ ಮಸ್ತ್ ಅದ. ಹಂಗೆ ಎತ್ಬಾರ್ದು ಅದ್ರಾಗ.
ಇನ್ನು ಈ ಕಡೆ ಏನು ಮಾಡತ್ತೇನಂತಂದ್ರೆ ನಾನು ನಾವು ಮಾರಕ್ಕೆ ಅಕ್ಕಿ ತೊಗೊಂಡಿದ್ವಿ ರೀ. ಮಾರಕ್ಕೆ ಅಕ್ಕಿ ಅಂದ್ರೆ ನಮ್ದು ಇನ್ನೂ ರೇಷನ್ ಕಾರ್ಡ್ ಇಲ್ಲ, ಹಿಂಗಾಗಿ ಅಕ್ಕಿ ತೊಗೊಂಡಿದ್ವಿ. ರೇಷನ್ ಅಕ್ಕಿನ ತಿಂತೇವೆ ರೀ ನಾವು. ಅದ್ರೊಳಗೆ ನುಷಿ ಆಗಿದ್ದು ರೀ. ಹಿಂಗಾಗಿ ನಾನು ಬಿಸ್ಲಿಗೆ ಹಾಕಿದ್ರೆ ಆತಂತೇಳಿ ಮ್ಯಾಲಗೆ ಟೆರಸ್ ಮ್ಯಾಗ ಬಿಸ್ಲಿಗೆ ಹಾಕಿ ಬಂದೆ ರೀ ಅವನ.
ನಮಗೆ ರೇಷನ್ ಕಾರ್ಡ್ ಇನ್ನೂ ನಾವು ಮಾಡಿಸಿಲ್ಲ ರೀ, ಇನ್ನೂ ಸ್ವಲ್ಪ ಕೆಲಸ ಇದ್ದು ರೀ ಒಂದಿಷ್ಟು, ಅದ್ರ ಸಂಬಂಧ ನಾವು ರೇಷನ್ ಕಾರ್ಡ ಮಾಡಿಸಿದ್ದಿಲ್ಲ. ಆಮ್ಯಾಗ ನಾವು ಮಾಡಿಸ್ಬೇಕಂದಾಗ ಅರ್ಜಿ ಕೊಡೋದು ಬಂದಿಲ್ಲ, ಅರ್ಜಿ ಎಲೆಕ್ಷನ್ ಅದು ಮುಗುದಿಂದ ಅರ್ಜಿ ಕೊಡೋದು ಬರ್ತೈತಿ ಅನ್ನತ್ರ. ಇನ್ನು ಎಲೆಕ್ಷನ್ ಮುಗ್ದೈತಲ್ರಿ, ಇನ್ಮ್ಯಾಲೆ ನಾವು ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು. ಅಲ್ಲಿವರೆಗೂ ಇಷ್ಟು ದಿವಸ ಅವ್ವಾನಾರ ಕೊಟ್ಟು ಕಳಿಸ್ತಿದ್ರು, ಆದ್ರೆ ಈಗ ನಾವು ತೊಗೊಂಡು ಬರತ್ತೀವಿ ರೀ. ಬಾಡ್ಗೆ ಮಾಡಿಂದ ಸ್ವಲ್ಪ ದಿನ ಅವ್ವಾನಾರ ಕೊಟ್ಟು ಕಳ್ಸಿದ್ರೆ ಒಂದು ಎರಡು ಮೂರು ಸರಿ ನಾವು ತೊಗೊಂಬಂದೇವು ರೀ. ಬಿಸಿಲು ಭಾಳ ಇತ್ತರಿಪ್ಪ, ಮ್ಯಾಲೆ ಕಣ್ಣಿಗೆ ಕತ್ಲು ಬಂದಂಗೆ ಆಗತ್ತಿತ್ತು. ಆದ್ರೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಅಕ್ಕಿ ಹಾಕಿದ್ನಲ್ರಿ ನಾನು, ಅಕ್ಕಿ ಏನೋ ಬಿಸ್ಲಿಗೆ ಹಾಕಬಾರ್ದಿತ್ತಂತ್ರಿ, ಹುಚ್ರಂಗೆ ಹೋಗಿ ಅಕ್ಕಿ ಮ್ಯಾಲೆ ಹಾಕಿ ಬಂದಿದ್ದೆ. ಬಾಜು ಅಂಟಿಯಾರ ಹೇಳಿದ್ರೆ ಅಕ್ಕಿ ಹಾಕಬಾರ್ದು ಮ್ಯಾಲಂತ ಮತ್ತೆ ತಕ್ಕೊಂಡು ಬಂದೆ ರೀ ಹೋಗಿ. ಈ ಕಡೆ ನಿನ್ನೆ ಗುರೇಳು ಹಿಂಡಿ ಮಾಡಿಟ್ಟಿದ್ನಲ್ರಿ, ರುಬ್ಬಿಟ್ಟಿದ್ನಿ, ಅದನ್ನು ಡಬ್ಬಿಗೆ ಹಾಕಿದ್ದಿಲ್ಲ, ಅದನ್ನಷ್ಟು ಡಬ್ಬಿಗೆ ಹಾಕ್ಕೊಂಡೆ ರೀ ನಾನು. ಇನ್ನು ಕೆನ್ ಸಂಜೆ ಕೆಲಸ ಸ್ಟಾರ್ಟ್ ಆತ್ರಿ ನಂದು.
ಈಗ ಸದ್ಯ ಟೈಮ್ ಎಷ್ಟಾಗೈತೆ ಅಂದ್ರೆ ಆರು ಐದು ಆಗೈತ್ರಿ ಈಗ. ಅಂದ್ರೆ ಆರು ಗಂಟೆ ಐದು ನಿಮಿಷ ಆಗೈತಿ. ಆದರೂ ಸೂರ್ಯ ಇನ್ನೂ ಹೋಗಿಲ್ರಿ. ಒಂದೊಂದು ದಿವ್ಸ ಹಿಂಗಿರ್ತೈತಿ, ಒಂದೊಂದು ದಿವಸ ಸೂರ್ಯ ಇನ್ನು ಆರು ಆಗೋಕ್ಕಿಂತ ಮುಂಚೆನ ಮುಳುಗಿ ಬಿಟ್ಟಿರ್ತಾನೆ ರೀ. ಇವಕ್ಕ ಪ್ರಕೃತಿ ನಿಯಮ ಅನ್ನೋದ್ರಿ, ಅದರ ಅನುಸಾರನ ಹೋಗ್ಬೇಕಲ್ರಿ ನಾವು. ನೋಡ್ರಿ ಎಷ್ಟು ಬಿಸಿಲೈತಿ ಇನ್ನೂ.
ಚೌಳಿಕಾಯಿ ಮುರಿಯತ್ತೇನ್ರಿ, ಈಗ ರಾತ್ರಿ ಮಾಡ್ಬೇಕಂತೈತಿ. ಚೌಳಿಕಾಯಿ ಮಾಡಿ ಚಪಾತಿ ಮಾಡ್ಬೇಕಂತೈತ್ರಿ. ನೋಡೋಣ ಬರ್ರಿ ಏನೇನಾಕತ್ತವ. ಚೌಳಿಕಾಯಿ ಮುರ್ಕೊಂತ ಕುಂತಿದ್ದೆ ರೀ. ಸಂಜೆನೂ ಆತು, ಬಾಗಿಲು ನೀರದೆಲ್ಲ ಹಾಕಿ ದೀಪ ಹಚ್ಚಿದೆ ರೀ. ಚೌಳಿಕಾಯಿ ಮುರಿದು ಬಿಟ್ಟು ದೀಪ ಹಚ್ಚಾಕ ಬಂದೆ ರೀ ನಾನು. ಇನ್ನು ಕೈಕಾಲು ತಕ್ಕೊಂಡು ದೀಪ ಹಚ್ಚತ್ತೇನೆ ನೋಡ್ರಿ. ನಮ್ಮದೊಂದು ಪುಟ್ಟ ದೇವರ ಗೂಡು ಇದು.
ನೋಡೇ ಇಲ್ಲ ಅಜ್ಜಿನ.
ಚೌಳಿಕಾಯಿ ಮುರ್ದೇನ್ರಿ, ಏನೋ ಸಂತಿ ತೊಗೊಂಬಂದಾರು.
ನೋಡೇ ಇಲ್ಲ, ಹಂಗೆ ಹೋದೆ, ಅರ್ಜೆಂಟ್ ಇತ್ತ, ಅದಕ್ಕೆ ಹೋದೆ.
ಅದ ರೀ ಮನೆ ಸಂತಿ. ಹಿಟ್ಟು
ತಾಯಿ ಬಳಸ್ಬೋ.
ಬರೀ ಹಿಟ್ಟು ನಾದಿ ಚೌಳಿಕಾಯಿ ಪಲ್ಯ ಮಾಡೋಣಂತ. ಮಧ್ಯಾಹ್ನದ್ದು ಮಧ್ಯಾಹ್ನದಲ್ರಿ ಬೆಳಗಿನ ಸಾರಿತ್ತು, ಆಮೇಲೆ ರೈಸ್ ಇತ್ತು, ಕಚ್ಚಾಗಿಲ್ರಿ ಇದು. ಈಗ ಸದ್ಯ ಚಪಾತಿ ಬೆಂಡೆಕಾಯಿ ಫ್ರೈ ಮಾಡೀನಿ ರೀ, ಚೌಳಿಕಾಯಿ ಪಲ್ಯ ಮಾಡಿದ್ನಿ. ಡೊಣ್ಗಾಯಿ ಎಣ್ಗಾಯಿ ಬಾಜು ಅಂಟಿಯಾರು ಕೊಟ್ಟಿದ್ರು, ಆಮ್ಯಾಗ ಒಂದೆರಡು ಮಾವಿನ್ಕಾಯಿ ಪೀಸ್ ಕೊಟ್ಟಿದ್ರಿ. ಅದನ್ನ ತಿನ್ನತ್ತೇವೆ ನೋಡ್ರಿ, ಊಟ ಮಾಡತ್ತೀವಿ. ನಮ್ಮ ಸಾರಪ್ಪಂದು ಆಗಲ್ಯಾಗ ಊಟ ಆಗೈತ್ರಿ, ಒಂದು ಚಪಾತಿ ತಿನ್ನನ್ರಿ ಅವ. ಈಗ ಸ್ವಲ್ಪ ರೈಸ್ ತಿಂತೇವಲ್ಲ ನಾವು, ಅವಾಗ ರೈಸ್ ತಿಂತಾನೆ. ಇಲ್ಲಿಗೆ ಇವತ್ತಿನ ಲಾಗ್ ಎಂಡ್ ಮಾಡತ್ತೀನಿ. ಬರ್ರಿ, ಮತ್ತು ನಾಳೆ ಏನೇನೆಲ್ಲ ಆಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.